ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ಟಾಪಿಕ್ ಏನಪ್ಪ ಅಂತ ಹೇಳಿದ್ರೆ, ನಿಮ್ಮ ಜಾತಕದಲ್ಲಿ ಶುಕ್ರನಿರುವಂಥ ರಾಶಿಯ ಪ್ರಕಾರ ನಿಮ್ಮ ಒಂದು ಹೆಂಡತಿ ಯಾವ ಥರ ಇರ್ತಾರೆ. ಇದು ಹುಡುಗರಿಗೆ ಮಾತ್ರ ಇದು, ಯಾಕಂದರೆ ಹುಡುಗರಿಗೆ ಶುಕ್ರ ಹೆಂಡತಿಯ ಕಾರಕ, ಆ ಕಾರಣ ಹುಡುಗರಿಗೆ ಮಾತ್ರ ಅಪ್ಲೈ ಆಗುತ್ತೆ ಇದು. ನಿಮ್ಮ ಒಂದು ಜಾತಕದಲ್ಲಿ ಶುಕ್ರ ಇರುವಂಥ ಒಂದು ರಾಶಿಯ ಪ್ರಕಾರ ನಿಮ್ಮ ಒಂದು ಹೆಂಡತಿಯ ಇಲ್ಲಿ ಮೇಷರಾಶಿಯಲ್ಲಿ ಏನಾದರೂ ಶುಕ್ರ ಇದ್ದರೆ, ಉದಾಹರಣೆಗೆ ಇಲ್ಲಿ ಮೇಷರಾಶಿ ಅಂತ ತಿಳ್ಕೊಳ್ಳಿ, ನಿಮ್ಮ ಒಂದು ಹುಡುಗರ ಜಾತಕದಲ್ಲಿ ಶುಕ್ರ ಮೇಷರಾಶಿಯಲ್ಲಿ ಏನಾದರೂ ಇದ್ದರೆ ನಿಮ್ಮೊಂದು ಸಂಗಾತಿ ತುಂಬ ಒಂದು ಅಟ್ರಾಕ್ಟಿವ್ ನೇಚರ್ ಹೊಂದಿರ್ತಾರೆ, ತುಂಬ ಅಟ್ರಾಕ್ಟಿವ್ ಆಗಿರ್ತಾರೆ, ತುಂಬ ಸ್ಟ್ರಾಂಗ್ ಪರ್ಸನಾಲಿಟಿ ಹೊಂದಿರ್ತಾರೆ, ತುಂಬ ಪ್ರಬಲ ವ್ಯಕ್ತಿತ್ವ ಹೊಂದಿರ್ತಾರೆ. ಮತ್ತು ಇವರು ಶುಕ್ರ ಏನಾದರೂ ಮೇಷರಾಶಿಯಲ್ಲಿದ್ದರೆ ನಿಮಗೆ ಅನೇಕ ಸ್ತ್ರೀಯರ ಸಂಬಂಧ ಕೂಡ ಬರ್ಬೋದು. ನಂತರ ವೃಷಭ ರಾಶಿಯಲ್ಲಿ ಏನಾದರೂ ಶುಕ್ರ ಇದ್ದರೆ ನಿಮ್ಮ ಸಂಗಾತಿ ತುಂಬ ಅಟ್ರಾಕ್ಟಿವ್ ಆಗಿರ್ತಾರೆ, ಮ್ಯಾರೇಜ್ ಲೈಫ್ ತುಂಬ ಚೆನ್ನಾಗಿರ್ತದೆ. ನಿಮ್ಮ ಒಂದು ಪಾರ್ಟ್ನರ್, ನಿಮ್ಮೊಂದು ಹೆಂಡತಿ ತುಂಬ ನಿಷ್ಠೆಯಾಗಿರ್ತಾರೆ ನಿಮಗೆ. ಮದುವೆ ಜೀವನ ತುಂಬ ಹ್ಯಾಪಿಯಾಗಿರ್ತದೆ, ಲವ್ ಆದರೆ ತುಂಬ ಸ್ಟ್ರಾಂಗ್ ಇರ್ತದೆ. ಮಿಥುನದಲ್ಲಿ ಏನಾದರೂ ಶುಕ್ರ ಇದ್ದರೆ ನಿಮ್ಮ ಒಂದು ಹೆಂಡತಿ ಡ್ಯೂಯಲ್ ಕ್ಯಾರೆಕ್ಟರ್ ಹೊಂದಿರ್ತಾರೆ, ಅಂದರೆ ಮೈಂಡ್ ಸ್ವಿಂಗ್ ಆಗೋ ಜಾಸ್ತಿ, ಮೂಡ್ ಸ್ವಿಂಗ್ ಆಗೋ ಜಾಸ್ತಿ ಇರ್ತದೆ, ಕಾಮಾಸಕ್ತಿ ಜಾಸ್ತಿ ಇರ್ತದೆ, ಸೆಕ್ಸುವಲ್ ಅಟ್ರಾಕ್ಷನ್ ಜಾಸ್ತಿ ಇರ್ತದೆ, ಮತ್ತು ಕಾಮ ಪ್ರಚೋದನೆ ಜಾಸ್ತಿ ಮಾಡ್ಬೋದು. ಮತ್ತು ದ್ವಂದ್ವವಾಗಿರ್ತಾರೆ ಅವರು, ಒಂಥರ ಮಕ್ಕಳ ಥರ ಇರ್ತಾರೆ, ತುಂಬ ಚೆನ್ನಾಗಿರ್ತಾರೆ ನೋಡಲಿಕ್ಕೆ. ಕಟಕ ರಾಶಿಯಲ್ಲಿ ಏನಾದರೂ ಶುಕ್ರ ಇದ್ದರೆ ನಿಮ್ಮ ಒಂದು ಹೆಂಡತಿ ತುಂಬ ಇಮೋಷನಲ್ ಆಗಿರ್ತಾರೆ, ತುಂಬ ಒಂದು ಭಾವನಾತ್ಮಕವಾಗಿರ್ತಾರೆ. ಇವರಿಗೆ ಲೈಂಗಿಕ ಸಂಬಂಧದ ಬಗ್ಗೆ ಅಷ್ಟೇ ಇಂಟ್ರೆಸ್ಟ್ ಇರಲ್ಲ, ಬಟ್ ಲೈಂಗಿಕ ಸಂಬಂಧ ಆದರೆ ತೀಕ್ಷ್ಣವಾಗಿರ್ತದೆ, ತೀಕ್ಷ್ಣವಾಗಿ ಸೆಕ್ಸಲ್ಲಿ ಭಾಗಿಯಾಗ್ಬೋದು. ಮತ್ತು ಮ್ಯಾರೇಜ್ ಲೈಫ್ ತುಂಬ ಹ್ಯಾಪಿಯಾಗಿರ್ತದೆ. ಕೇರಿಂಗ್ ನೇಚರನ್ನು ಹೊಂದಿರ್ತಾರೆ ಅವರು, ತುಂಬ ಒಂದು ಕೇರಿಂಗ್ ನೇಚರ್ ಹೊಂದಿರ್ತಾರೆ. ಸಿಂಹರಾಶಿಯಲ್ಲಿ ಏನಾದರೂ ಶುಕ್ರ ಇದ್ದರೆ ನಿಮ್ಮ ಸಂಗಾತಿ ತುಂಬ ಸ್ಟ್ರಾಂಗ್ ಆಗಿರ್ತಾರೆ, ತುಂಬ ಸ್ಟ್ರಾಂಗ್ ಪರ್ಸೆಂಟ್ ಹೊಂದಿರ್ತಾರೆ, ತುಂಬ ರಿಚ್ ಫ್ಯಾಮಿಲಿಯಿಂದ ಬರ್ಬೋದು ನಿಮ್ಮ ಸಂಗಾತಿ. ಮತ್ತು ಅಟ್ರಾಕ್ಟಿವ್, ತುಂಬ ಅಟ್ರಾಕ್ಟಿವ್ ಇರ್ತಾರೆ, ನಿಷ್ಠೆ, ಲವ್ವಲ್ಲಿ ನಿಷ್ಠೆ ಇರ್ತದೆ, ಬಟ್ ಸೆಕ್ಸುವಲ್ ಆಗಿ ತುಂಬ ಒಂದು ಕಮ್ಮಿ ಇಂಟ್ರೆಸ್ಟ್ ಇರ್ಬೋದು. ಕನ್ಯಾ ರಾಶಿಯಲ್ಲಿ ಏನಾದರೂ ಶುಕ್ರ ಇದ್ದರೆ ಅವರು ಏನಾದರೂ ಲೈಂಗಿಕ ಸಂಬಂಧಕ್ಕಿಂತ ಪ್ರೀತಿಯಲ್ಲಿ ಜಾಸ್ತಿ ಇಂಟ್ರೆಸ್ಟ್ ಇರ್ತದೆ, ಪ್ರೀತಿಯಲ್ಲಿ ಜಾಸ್ತಿ ತುಂಬ ಇಂಟ್ರೆಸ್ಟ್ ಇರ್ತದೆ, ಸ್ವಲ್ಪ ಕೆಳಸ್ತರದ ಗರ್ಲಾಗಿರ್ತಾರೆ. ಮತ್ತು ಮ್ಯಾರೇಜ್ ಲೈಫ್ ತುಂಬ ಚೆನ್ನಾಗಿರ್ತದೆ, ತುಂಬ ಒಂದು ಚೆನ್ನಾಗಿರ್ತದೆ. ಮತ್ತು ನಿಮಗೆ ಕೂಡ ಹೆಂಡತಿಯ ಬಗ್ಗೆ ತುಂಬ ಒಂದು ಲವ್ ಇರ್ತದೆ, ತುಂಬ ಪ್ರೀತಿ ಇರ್ತದೆ. ತುಲಾ ರಾಶಿಯಲ್ಲಿ ಏನಾದರೂ ಶುಕ್ರ ಇದ್ದರೆ ನಿಮ್ಮ ಸಂಗಾತಿ ತುಂಬ ಅಟ್ರಾಕ್ಟಿವ್ ಆಗಿರ್ತಾರೆ ಮತ್ತು ಸಮೃದ್ಧ ಯಶಸ್ವಿ ದಾಂಪತ್ಯ ಹೊಂದಿರ್ತೀರಿ, ತುಂಬ ಉದಾರ ಬುದ್ಧಿ ಹೊಂದಿರ್ತಾರೆ, ಲಕ್ಕಿಯಾಗಿರ್ತಾರೆ ನಿಮಗೆ ಇವರು. ನಿಮ್ಮ ಒಂದು ಹೆಂಡತಿ ನೋಡಲಿಕ್ಕೆ ತುಂಬ ಅಟ್ರಾಕ್ಟಿವ್, ಲವ್ ಆದರೆ ಸಕ್ಸಸ್ ಜಾಸ್ತಿ ಇರ್ತದೆ. ವೃಶ್ಚಿಕ ರಾಶಿಯಲ್ಲಿ ಏನಾದರೂ ಶುಕ್ರ ಇದ್ದರೆ ನಿಮ್ಮ ಒಂದು ಹೆಂಡತಿ ತುಂಬ ಸೀಕ್ರೆಟಿವ್ ನೇಚರನ್ನು ಹೊಂದಿರ್ತಾರೆ, ಮತ್ತು ಅಕಾಲಿಕ ಸ್ಖಲನ ಆಗ್ಬೋದು ಲೈಂಗಿಕ ಕ್ರಿಯೆಯಲ್ಲಿ. ಮತ್ತು ಜಗಳ ಪ್ರವೃತ್ತಿ ಇರ್ತದೆ. ನಿಮ್ಮ ಸಂಗಾತಿ, ನಿಮ್ಮ ಹೆಂಡತಿಗೆ ಜಗಳ ಪ್ರವೃತ್ತಿ ಇರ್ತದೆ, ತುಂಬ ಸೀಕ್ರೆಟ್ ನೇಚರ್ ಹೊಂದಿರ್ತಾರೆ. ಧನು ರಾಶಿಯಲ್ಲಿ ಏನಾದರೂ ಶುಕ್ರ ಇದ್ದರೆ ನಿಮ್ಮ ಸಂಗಾತಿ ಒಂದು ಒಳ್ಳೆ ತುಂಬ ಚೆನ್ನಾಗಿ ಇರ್ತಾರೆ ಮತ್ತು ಒಳ್ಳೆ ಕ್ಯಾರೆಕ್ಟರ್ ಇರ್ತದೆ. ಮ್ಯಾರೇಜ್ ಲೈಫ್ ತುಂಬ ಹ್ಯಾಪಿಯಾಗಿರ್ತದೆ, ತುಂಬ ಸಂತೋಷವಾದಂಥ ಹ್ಯಾಪಿ ಮ್ಯಾರೇಜ್ ಲೈಫ್, ಪ್ರಣಯ ಪ್ರೀತಿ ಎಲ್ಲ ಜಾಸ್ತಿ ಇರ್ತದೆ. ಮಕರ ರಾಶಿಯಲ್ಲಿ ಏನಾದರೂ ಶುಕ್ರ ಇದ್ದರೆ ನಿಮ್ಮ ಸಂಗಾತಿಗೆ ಕೋಪ ಜಾಸ್ತಿ, ನಿಮ್ಮ ಹೆಂಡತಿಗೆ ಕೋಪ ಜಾಸ್ತಿ, ಅಹಂಕಾರ ಜಾಸ್ತಿ ಇರ್ತದೆ, ಅಸ್ಥಿರ ಪ್ರೇಮ, ಲವ್ವಲ್ಲಿ ಅಸ್ಥಿರತೆ ಜಾಸ್ತಿ, ಲವ್ವಲ್ಲಿ ಸಕ್ಸಸ್ ಆಗೋದು ತುಂಬ ಕಮ್ಮಿ. ಮ್ಯಾರೇಜ್ ಲೈಫ್ ಕೂಡ ಅಷ್ಟೇನು ಚೆನ್ನಾಗಿರಲ್ಲ. ನಿಮ್ಮ ಸಂಗಾತಿ ಸ್ವಲ್ಪ ಶಿಸ್ತು, ಅಹಂಕಾರ ಜಾಸ್ತಿ ಇರ್ತದೆ. ಕುಂಭರಾಶಿಯಲ್ಲಿ ಏನಾದರೂ ಶುಕ್ರ ಬಂದಾಗ ನಿಮ್ಮ ಸಂಗಾತಿ ತುಂಬ ನಿಷ್ಠಾವಂತ ಆಗಿರ್ತಾರೆ, ಬಟ್ ಅಹಂಕಾರ ಇರ್ತದೆ. ಶುದ್ಧವಾದ ಲೈಂಗಿಕತೆ, ಲೈಂಗಿಕ ಜೀವನದಲ್ಲಿ ಶುದ್ಧವಾಗಿರ್ತಾರೆ. ಲವ್ ಫೇಲ್ಯೂರ್ ಆಗೋದು ಜಾಸ್ತಿ. ಕುಂಭರಾಶಿಯಲ್ಲಿ ಶುಕ್ರ ಇರುವಂಥ ಹುಡುಗರಿಗೆ ಲವ್ ಫೇಲ್ಯೂರ್ ಜಾಸ್ತಿ ಆಗುತ್ತೆ, ಲೇಟ್ ಮ್ಯಾರೇಜ್ ಆಗ್ಬೋದು. ಇಲ್ಲಿ ಮಕರ ರಾಶಿಯಲ್ಲಿ ಕೂಡ ಲೇಟ್ ಆಗ್ಬೋದು. ಕುಂಭರಾಶಿಯಲ್ಲಿ ಶುಕ್ರ ಇದ್ದಾಗ ಕೂಡ ಲೇಟ್ ಮ್ಯಾರೇಜ್ ಆಗ್ಬೋದು. ಮೀನರಾಶಿಯಲ್ಲಿ ಏನಾದರೂ ಶುಕ್ರ ಇದ್ದರೆ ನಿಮ್ಮ ಸಂಗಾತಿ ತುಂಬ ಒಂದು ಒಳ್ಳೆ ಕ್ಯಾರೆಕ್ಟರ್ ಹೊಂದಿರ್ತಾರೆ, ಶುದ್ಧ ಒಂದು ಪರಿಶುದ್ಧದ ಭಾವನೆ ಹೊಂದಿರ್ತಾರೆ. ಆಮೇಲೆ ಮ್ಯಾರೇಜ್ ಲೈಫ್ ತುಂಬ ಚೆನ್ನಾಗಿರ್ತದೆ, ಹ್ಯಾಪಿ ಮ್ಯಾರೇಜ್ ಲೈಫ್ ಇರ್ತದೆ. ನಿಮ್ಮ ಸಂಗಾತಿ ಧರ್ಮ ಧಾರ್ಮಿಕತೆಯ ಬಗ್ಗೆ ಜಾಸ್ತಿ ಒಂದು ಇಂಟ್ರೆಸ್ಟ್ ಹೊಂದಿರ್ಬೋದು. ಇದು ಶುಕ್ರನ ರಾಶಿ ಪ್ರಕಾರ ನಿಮ್ಮ ಒಂದು ಹೆಂಡತಿಯ ಸ್ವಭಾವ. ನಿಮ್ಗೆ ಅರ್ಥ ಆಗದಿದ್ದರೆ ಇನ್ನು ವಿಡಿಯೋನ ಇನ್ನೊಂದು ಸಲ ನೋಡಿ. ಜಾತಕದಲ್ಲಿ ಯಾವ ರಾಶಿಯಲ್ಲಿ ಶುಕ್ರ ಇರ್ತಾನೋ ಆ ರಾಶಿಯ ಕ್ಯಾರೆಕ್ಟರ್ ಅಪ್ಲೈ ಆಗುತ್ತೆ. ಉದಾಹರಣೆಗೆ ಮೇಷರಾಶಿಯಲ್ಲಿದ್ದಾಗ ತುಂಬ ಅಟ್ರಾಕ್ಟಿವ್ ಆಗಿರ್ತಾರೆ, ತುಂಬ ಒಂದು ಎನರ್ಜೆಟಿಕ್ ಆಗಿರ್ತಾರೆ. ವೃಷಭದಲ್ಲಿ ಅಟ್ರಾಕ್ಟಿವ್ ನೇಚರ್, ಮಿಥುನದಲ್ಲಿ ಡ್ಯೂಯಲ್ ಪರ್ಸನಾಲಿಟಿ, ತುಂಬ ಒಂದು ಟಾಕಟಿವ್ ಮೈಂಡು, ತುಂಬ ಒಂದು ಮಾತಿನ ಕೌಶಲ್ಯ ಇರ್ತದೆ, ಬುದ್ಧಿವಂತರಾಗಿರ್ತಾರೆ. ಕಟಕ ರಾಶಿಯಲ್ಲಿ ಎಮೋಷನಲ್ ಆಗಿರ್ತಾರೆ, ತಾಯಿ ಥರ ಕೇರಿಂಗ್ ಮಾಡ್ತಾರೆ. ಸಿಂಹ ರಾಶಿಯಲ್ಲಿ ತುಂಬ ಸ್ಟ್ರಾಂಗ್ ನೇಚರ್ ಹೊಂದಿರ್ತಾರೆ, ತುಂಬ ಒಂದು ನಾಯಕತ್ವ ಗುಣ ಇರ್ತದೆ. ಇಲ್ಲಿ ಏನಾದರೂ ಶುಕ್ರ ಇದ್ದರೆ ನಿಮ್ಮ ಒಂದು ಸಂಗತಿ ಕಿರಿಕಿರಿ ಸ್ವಭಾವ ಹೊಂದಿರ್ತಾರೆ, ತುಂಬ ಒಂದು ಬುದ್ಧಿ ಕೌಶಲ್ಯ ಹೊಂದಿರ್ತಾರೆ. ತುಲಾರಾಶಿಯಲ್ಲಿ ಶುಕ್ರ ಇದ್ದರೆ ತುಂಬ ಅಟ್ರಾಕ್ಟಿವ್ ಆಗಿರ್ತಾರೆ, ಲೈಂಗಿಕ ಆಸಕ್ತಿ ಜಾಸ್ತಿ ಇರ್ತದೆ. ವೃಶ್ಚಿಕದಲ್ಲಿ ಶುಕ್ರ ಇದ್ದಾಗ ತುಂಬ ಸೀಕ್ರೆಟಿವ್ ನೇಚರ್ ಹೊಂದಿರ್ತಾರೆ. ಈ ಥರ ನೀವು ಪ್ರತಿ ರಾಶಿಗೂ ಕೂಡ ಅಪ್ಲೈ ಮಾಡಬೇಕು. ಇದು ಶುಕ್ರನಿರುವ ರಾಶಿಯ ಪ್ರಕಾರ ನಿಮ್ಮ ಸಂಗಾತಿಯ ಹೆಂಡತಿಯ ಸ್ವಭಾವ. ನಿಮಗೇನಾದರೂ ಕುಂಡಲಿ ವಿಶೇಷ ಮಾಡಬೇಕಂದ್ರೆ ನಮ್ಮೊಂದು WhatsApp ಸಂಖ್ಯೆ 70 906 37 934 ಈ ನಂಬರಿಗೆ WhatsApp ಮಾಡಿದ್ರೆ ನಿಮಗೆ ನಿಮ್ಮದು ಜಾತಕದ ವಿಶ್ಲೇಷಣೆ ಬಗ್ಗೆ ನೋಡ್ತೀವಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.